ಉದ್ದೇಶವನ್ನು ಇಟ್ಕೊಂಡು ಸ್ಥಾಪನೆಯನ್ನು ಮಾಡಿದಂಥ ಮಹಾನ್ ಸಂಸ್ಥೆ ನಾರಾಯಣ ಸೇವಾ ಸಂಸ್ಥಾನ. ಈಗಾಗಲೇ ಬೆಂಗಳೂರಿನಲ್ಲಿ ಕಳೆದ ಎರಡು ಮೂರು ವರ್ಷಗಳಲ್ಲಿ ಮೂರನೆಯ ಬೃಹತ್ ದಿವ್ಯಾಂಗರಿಗೆ ಕೃತಕ ಕೈಕಾಲುಗಳನ್ನು ಜೋಡಿಸ್ತಕ್ಕಂಥ ಶಿಬಿರವನ್ನು ಏರ್ಪಡಿಸಿ ಅದರಲ್ಲಿ ಸಾವಿರಾರು ಜನರಿಗೆ ನೋಂದಣಿಯನ್ನು ಮಾಡಿಸಿ ಅವರ ಅಂಗಗಳ ಅಳತೆಯನ್ನು ತೆಗೆದುಕೊಂಡು ಅದಕ್ಕೆ ಕೃತಕವಾದಂತಹ ಸಾಧನವನ್ನು ಅಳವಡಿಸಿ ಅವರು ನಡೆದಾಡುವ ರೀತಿಯಲ್ಲಿ ಮಹತ್ಕರವಾದಂತಹ ಕೆಲಸವನ್ನು ಮಾಡಿದ್ದಾರೆ. ಕಳೆದ ಫೆಬ್ರವರಿ ತಿಂಗಳಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ತಮ್ಮ ನ್ಯೂನ್ಯತೆಗಳನ್ನು, ಅಂಗಾಂಗ ವೈಫಲ್ಯಗಳನ್ನು ಅವರು ನೋಂದಣಿ ಮಾಡಿದ್ರು. ಆ ನೋಂದಾಯಿಸಿದಂತಹ ಅಷ್ಟು ಜನರಲ್ಲಿ ಸುಮಾರು ಏಳುನೂರು ಜನರಿಗೆ ಈ ಮುಂದಿನ ಭಾನುವಾರ ಇಪ್ಪತ್ತೇಳನೇ ತಾರೀಕು ಚಾಮರಾಜಪೇಟೆಯ ಮರಾಠ ಹಾಸ್ಟೆಲಿನ ಆವರಣದಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಸಂಸ್ಥೆ ಅಂತಹ ವ್ಯಕ್ತಿಗಳಿಗೆ ನಿರಂತರವಾಗಿ ಸೇವೆಯನ್ನು ರಾಷ್ಟ್ರ ಮಟ್ಟದಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಹಾಗೂ ಹೊರದೇಶಗಳಲ್ಲೂ ಕೂಡ ಇದನ್ನು ನಡೆಸ್ತಾ ಇರ್ತಕ್ಕಂಥದ್ದು ಅತ್ಯಂತ ಮಹತ್ವದ ವಿಚಾರವಾಗಿದೆ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನಡುವೆ ಭಗವಾನ್ ಪ್ರಸಾದ್ ಗೌರ್ ಅವರು ಇಲ್ಲಿದ್ದಾರೆ. ಇವರು ಬೆಂಗಳೂರಿನ ಈ ಸಂಸ್ಥೆಯ ಮಾಧ್ಯಮ ಪ್ರತಿನಿಧಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು. ಇವರ ಜೊತೆಯಲ್ಲಿ ನಮ್ಮ ಹರಿಪ್ರಸಾದ್ ಲಡ್ಡಾರವರು ಬಂದಿದ್ದಾರೆ, ಗಾನ್ವಿ ಹೆಣ್ಮಗಳು ಬಂದಿದ್ದಾರೆ. ಅವರು ಕೂಡ ನಿರಂತರವಾಗಿ ಸ್ವಯಂ ಸೇವನೆ ಸೇವಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಲಲಿತ್ ಲೋಹಾರ್ಜಿ ಅವರು ಕೂಡ ಇಲ್ಲಿದ್ದಾರೆ. ಮತ್ತು ನಮ್ಮ ಕ್ಯೂಬಿಲಾಲ್ರವರು ಕೂಡ ಇದ್ದಾರೆ. ಅವರು ಕೂಡ ಈ ಈ ಸಂಸ್ಥೆಗೆ ಸಂಪೂರ್ಣವಾಗಿ ದುಡಿತಿರ್ತಕ್ಕಂಥ ಸೇವಾ ಕಾರ್ಯಕರ್ತರು, ಜೊತೆಯಲ್ಲಿ ಜವಾಬ್ದಾರಿಯುತ ಅಂತ ವ್ಯಕ್ತಿಗಳಾಗಿದ್ದಾರೆ. ಇಷ್ಟನ್ನು ಹೇಳ್ತಾ ಈ ದಿನ ಈ ಶಿಬಿರದ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಮ್ಮ ಭಗವಾನ್ರವರು ನಿಮಗೆ ಈಗ ತಿಳಿಸ್ತಾರೆ.
धन्यवाद चंद्रशेखर जी। मैं सभी मीडिया के साथियों का नारायण सेवा संस्थान उदयपुर की ओर से बहुत बहुत स्वागत करता हूं और आभार व्यक्त प्रकट करता हूं कि विगत तीन सालों से नारायण सेवा संस्थान कर्नाटक के दिव्यांगों को लाभान्वित करने का जो प्रयास कर रही है, उसको जन जन तक पहुंचाने के लिए आप सबका खूब मदद मिली है। मैं आप सबका बहुत बहुत आभार व्यक्त करते हुए ये प्रार्थना करूंगा इस शिविर के माध्यम से जिन सात सौ दिव्यांगों का कल्याण हो रहा है, जो बेनिफिट हो रहे हैं, उन सब की प्रेरणादायी कहानियां जन जन तक पहुंचे और जो एक निःशुल्क जीवन के साथ, निःशुल्क लाभ होने के साथ में वो आत्मनिर्भर होके अपने परिवार का भरण पोषण करने के कामयाब होंगे। उन सभी दिव्यांगों को एक शुभकामनाओं भरी जिंदगी देने के लिए आपका बहुत बड़ा रोल निभाना है। बंधुओं, नारायण सेवा संस्थान ने करीब दो माह पहले बंगलोर के अंदर एक शिविर का आयोजन किया था। उस शिविर के अंदर कर्नाटक के विभिन्न जिलों से, विभिन्न डिस्ट्रिक्ट से करीब ग्यारह सौ पेशेंट आए थे। उन दिव्यांगों में से नारायण सेवा संस्थान की डॉक्टर्स टीम ने सात सौ लोगों का चयन किया और उन सबको आर्टिफिशियल लिम्ब और।